Hi friends, welcome back to my channel. Bigg Boss twelve Bigg Boss twelve ಆರಂಭ ಇನ್ನೇನು ಒಂದು ತಿಂಗಳು ಇದೆ ಅಂತ ಹೇಳ್ಬೋದು ಅಷ್ಟೇ. ಒಂದು ತಿಂಗಳಲ್ಲಿ ಬಿಗ್ಗ್ ಬಾಸ್ ಸ್ಟಾರ್ಟ್ ಆಗೇ ಹೋಗ್ಬಿಟ್ಟಿರತ್ತೆ. ಅಂದರೆ ಸೆಪ್ಟೆಂಬರಲ್ಲಿ ಎಂಡಿಂಗಲ್ಲಿ ಸ್ಟಾರ್ಟ್ ಆಗುತ್ತೆ ಅಂತೇಳಿ ನಮ್ಗೆಲ್ರಿಗೂ ಕೂಡ ಗೊತ್ತು ಬಿಗ್ಗ್ ಬಾಸ್ ಟ್ವೆಲ್. ಮತ್ತು ಬಿಗ್ಗ್ ಬಾಸ್ ಟ್ವೆಲ್ ಕಂಟೆಸ್ಟೆಂಟ್ ಯಾರೆಲ್ಲ ಬರ್ತಾರೆ, ಯಾರೆಲ್ಲ ಇರ್ತಾರೆ ಅನ್ನೋ ಒಂದು ಕ್ಯೂರಿಯಾಸಿಟಿ ಜೊತೆಗೆ ಏನಪ್ಪ ಅಂತಂದರೆ ಬಿಗ್ಗ್ ಬಾಸ್ ಮನೆಯ ಶಿಫ್ಟ್ ಮಾಡಲಾಗಿದೆ, ಇನೋವೇಟಿವ್ ಫಿಲ್ಮ್ ಸಿಟಿಗೆ ಶಿಫ್ಟ್ ಮಾಡಿದ್ದಾರೆ ಅನ್ನೋ ಒಂದು ಎಲ್ಲ ಸುದ್ದಿ ಹರಿದಾಡ್ತಾ ಇದೆ. ಸೊ ಈ ಸುದ್ದಿ ಬಗ್ಗೆ ಹೇಳಿ ಮೇಡಮ್, ಬಿಗ್ಗ್ ಬಾಸ್ ಟ್ವೆಲ್ ಬಗ್ಗೆ ಅಪ್ಡೇಟ್ ಕೊಡಿ ಅಂತ ಕೆಲವರು ಕೇಳ್ತಾ ಇದ್ರಿ. ಸೊ ನನ್ನ ಪ್ರಕಾರ ನನ್ನ ಪ್ರಕಾರ ಅನ್ನೋಕ್ಕಿಂತ ನನಗೆ ತಿಳಿದಂತಹ ಮಾಹಿತಿ ಪ್ರಕಾರ ಫಸ್ಟು ಏನು ರಾಮುಹಳ್ಳಿ ನಡೀತಾ ಇತ್ತು ಅಲ್ಲೇನೆ ನಡೀತಾ ಇದೆ. ಬಟ್ ಡಿಫ್ರೆಂಟ್ ಆಗಿ ಒಂದು ಆರ್ಗನೈಸೇಷನ್ ಮಾಡ್ತಾ ಇದ್ದಾರೆ. ಅಂದರೆ ಬೇರೆ ರೀತಿಯಲ್ಲಿ ಮನೆನ ಇನೋವೇಟಿವ್ ಆಗಿ ಮಾಡೋವಂಥ ಪ್ರಯತ್ನನ ಮಾಡ್ತಾ ಇದ್ದಾರೆ ಮತ್ತು ಶಿಫ್ಟಿಂಗ್ ಏನು ಮಾಡ್ತಾ ಇಲ್ಲ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಯಾಕೆ ಅಂತಂದರೆ ಬಿಗ್ಗ್ ಬಾಸ್ ಮನೆ ರಾಮಹಳ್ಳಿಯಲ್ಲಿ ಇದ್ದರೆ, ಯಾಕೆ ಅಂದರೆ ಅಲ್ಲಿರುವಂತಹ ಕೆಲವರು ನೇಬರ್ಸ್ ಏನಿರ್ತಾರೆ ಅವರೆಲ್ಲರೂ ಕೂಡ ಅಲ್ಲಿಗೆ ಬಂದು ನಾನು ಬಿಗ್ಗ್ ಬಾಸ್ ಮನೆಯೊಳಗೆ ಬರಬೇಕು ಹಾಗೆ ಹೀಗೆ ಅಂತ ಕ್ವಾಟ್ಲೆ ಕೊಡ್ತಾ ಇದ್ರು ಜಾಸ್ತಿ, ಆಯಿತಾ. ಇನ್ನು ಇನೋವೇಟಿವ್ ಫಿಲ್ಮ್ ಸಿಟಿಗೆ ಮಾಡಿಬಿಟ್ರೆ ಇಂಥ ಕ್ವಾಟ್ಲೆಗಳು ಕೊಡೋಂಥದ್ದು ಸ್ವಲ್ಪ ಕಡಿಮೆ ಆಗುತ್ತೆ. ಈಗ ಬಿಗ್ ಬಾಸ್ಗೂ ಕೂಡ ಇಂಥ ಕ್ವಾಟ್ಲೆ ಕೊಟ್ಟರೆ ಬಿಗ್ಗ್ ಬಾಸ್ ಸ್ವಲ್ಪ ಹೈಪ್ ಪಡ್ಕೊಳ್ಳುತ್ತೆ ಅನ್ನೋ ಪ್ರಕಾರ. ಜೊತೆಗೆ ಏನು ಗೊತ್ತಾ, ಇನೋವೇಟಿವ್ ಫಿಲ್ಮ್ ಸಿಟಿ ಎಲ್ಲೂ ಮಾಡಿದ್ರು ಚೆನ್ನಾಗಿರುತ್ತೆ, ಬಟ್ ಇಲ್ಲಿ ರಾಮುಹಳ್ಳಿಲಿ ಏನು ನಡೀತಾ ಇದೆ ಅಲ್ಲೇ ನಡೆದ್ರೂ ಕೂಡ ಚೆನ್ನಾಗಿರುತ್ತೆ. ಒಟ್ಟಿನಲ್ಲಿ ಏನಿದ್ರು ಕೂಡ ಕಾನ್ಸೆಪ್ಟ್ ಚೆನ್ನಾಗಿರ್ಬೇಕು, ಕಂಟೆಂಟ್ ಚೆನ್ನಾಗಿರ್ಬೇಕು, ಜನ ಇಷ್ಟಪಡ್ತಾರೆ. ಜೊತೆಗೆ ಅಲ್ಲಿರುವಂತಹ ಕಂಟೆಸ್ಟೆಂಟ್ಗಳು ಮೇಯ್ನು ಅಂತ ನಾನು ಹೇಳ್ತೀನಿ. ಕಂಟೆಸ್ಟೆಂಟ್ಗಳು ಹೇಗಿರ್ಬೇಕಂದ್ರೆ ಈಗ ಲೆವೆನಲ್ಲಿ ಏನಿದ್ರು ಆ ರೀತಿ ಕಂಟೆಸ್ಟೆಂಟ್ಗಳು ಬರಬೇಕಾ ಬೇಡವಾ ಅಂತ ನನ್ನನ್ನು ಕೇಳೋದಾದ್ರೆ ಕೆಲವರು ಬರಬೇಕು. ತ್ರಿವಿಕ್ರಮ್ ಅಂತವರು, bhavya gowda ಅಂತವರು, ಮೋಕ್ಷಿತಾ ಅಂತವರು, ಮತ್ತು ಗೌತಮಿ ಅಂತವರು, ಅಂಥವ್ರು ಬಂದರೆ ಸ್ವಲ್ಪ ಮಂಜಣ್ಣ ರೀತಿ ಅವರು, ಮತ್ತು ರಜತ್ ಅಂತವರು, ಆ ಅಂಥವ್ರು ಬಂದರೆ ನಮಗೆ ಎಂಟರ್ಟೈನ್ಮೆಂಟ್ ಸಿಗುತ್ತೆ, ಆಯಿತಾ. ಈಗ ಇನ್ನು ಹೇಳ್ಬೇಕಂದ್ರೆ ಜಗದೀಶ್ ಥರದವರು, ಚೈತ್ರಕ್ಕ ಥರದವರು, ಅವರು ಕೆಲವರು ಒಂದೊಂದು ಕಂಟೆಸ್ಟೆಂಟ್ ಇದ್ದರೆ ಬೆಟರು. ಬಟ್ ಜಾಸ್ತಿ ಅದೇ ಆದರೆ ಬರೀ ಜಗಳನೇ ಆದರೆ ನೋಡೋಕ್ಕೂ ಸ್ವಲ್ಪ ಬೋರ್ ಅನಿಸುತ್ತೆ. ಸೊ ಹಾಗಾಗಿ ಕಂಟೆಸ್ಟೆಂಟ್ಗಳ ಮೇಲೆ ನಮ್ಮ ಬಿಗ್ಗ್ ಬಾಸ್ ಟ್ವೆಲ್ ಹೆಂಗೆ ನಡೆಯುತ್ತೆ ಅಂತ ನಾವು ಹೇಳ್ಬೋದು. ಮತ್ತು ಅಲ್ಲಿ ಕೊಡುವಂತಹ ಬಿಗ್ಗ್ ಬಾಸ್ ಕಂಟೆಸ್ಟೆಂಟ್ ಟಾಸ್ಕ್, ಕಂಟೆಸ್ಟೆಂಟ್ಗಳಿಗೆ ಕೊಡುವಂತಹ ಟಾಸ್ಕು ಕೂಡ ತುಂಬಾ ಮುಖ್ಯ ಆಗುತ್ತೆ. ನೋಡುವ ಯಾವ ರೀತಿ ಇರುತ್ತೆ ಅಂತೇಳಿ. ತುಂಬ ಜನ ರಾಮುಹಳ್ಳಿಲಿ ಮಾಡುವಾಗ ಅಲ್ಲೇ ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ಕೇಳಿಸ್ತಾ ಇದೆ. ಇನ್ನು ರಾಮುಹಳ್ಳಿಲಿ ಇದ್ದಾಗ ನಾವು ಬಿಗ್ ಬಾಸ್ಗೆ ಹೋಗ್ಬೇಕು, ಬಿಗ್ ಬಾಸ್ಗೆ ಹೋಗ್ಬೇಕು ಅಂತ ಸುಮಾರಷ್ಟು ಒಂದು ಬಾಗ್ಲ ಹತ್ರ ನಿಂತ್ಕೊಂಡಾಗ್ಲಿ, ಜಗಳ ಇದು ಇದು ಮಾಡಿದ್ದಾಗಲಿ ಕೂಗಾಟ ಕಿಚ್ಚಾಟ ಮಾಡ್ತಾ ಇರ್ತಾರೆ. ಸೊ ಎಲ್ಲರಿಗೂ ಕೂಡ ಬಿಗ್ ಬಾಸ್ಗೆ ಹೋಗ್ಬೇಕು ಅನ್ನೋ ಒಂದು ಆಸೆ ಇದ್ದೇ ಇರುತ್ತೆ. ನಾವು ಕೂಡ ಒಂದು ಬಿಗ್ ಮನೆಯಲ್ಲಿ ಇರಬೇಕು, ಅಲ್ಲಿನ ಒಂದು ಅಷ್ಟು ಜನದ ಮಧ್ಯೆ ನಾವು ಕೂಡ ಏನಾದ್ರು ಒಂದು ತೋರಿಸ್ಬೇಕು ನಮ್ಮ ಪರ್ಫಾರ್ಮೆನ್ಸು ಅನ್ನೋ ಒಂದು ಆಸೆ ಎಲ್ಲರಿಗೂ ಇರುತ್ತೆ. ಪ್ರತಿಯೊಬ್ಬರಿಗೂ ಕೂಡ ಒಂದು ಆಸೆ ಇದ್ದೇ ಇರುತ್ತೆ. ಸೊ ಅಂಥವ್ರು ನಾನು ಹೇಳೋದೇನಂತಂದರೆ ಸುಮ್ಮನೆ ಹುಚ್ಚಾಟ ಮಾಡೋಕ್ಕಿಂತ, ಕೂಗಾಟ ಕೂಗಾಟ ಕಿಚ್ಚಾಟ ಮಾಡೋದಕ್ಕಿಂತ ನಿಮ್ಮ ಟ್ಯಾಲೆಂಟ್ನ ತೋರಿಸಿ. ಈಗಂತೂ ಸೋಷಿಯಲ್ ಮೀಡಿಯಾ ಅನ್ನೋದು ಒಂದು ಹೆಂಗಾಗ್ಬಿಟ್ಟಿದೆ ಅಂತಂದರೆ ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುತ್ತೆ. ಒಂದು ಕಡೆ ಇನ್ಕಮ್ ಕೂಡ ಬರುತ್ತೆ, ಒಂದು ಕಡೆ ನಿಮ್ಮ ಟ್ಯಾಲೆಂಟ್ ಕೂಡ ತೋರಿಸ್ಕೊಬೋದು, ಆಯಿತಾ. ನಿಮ್ಮ ಟ್ಯಾಲೆಂಟ್ ಜೊತೆಗೆ ನೀವು ಜನಕ್ಕೆ ಪರಿಚಿತರಾಗ್ತೀರಾ. ಸೊ ಆ ಟ್ಯಾಲೆಂಟನ್ನು ಒಳ್ಳೆ ರೀತಿಲಿ ಇರಲಿ ಅಂತ ಹೇಳ್ತೀನಿ. ನಿಮ್ಮಲ್ಲಿ ಡ್ಯಾನ್ಸ್ ಮಾಡ್ತೀರಾ, ಡ್ಯಾನ್ಸ್ ಮಾಡಿ, ಮಾತಾಡ್ತೀರೋ ಅಥವಾ ಒಂದು ಚಿತ್ರಕಲೆ ಬರುತ್ತೋ ಅಥವಾ ಅಡುಗೆ ಬರುತ್ತೋ, ಏನಾದರೂ ಒಂದು ನಿಮ್ಮ ಟ್ಯಾಲೆಂಟ್ನ ತೋರಿಸೋಂಥ ಪ್ರಯತ್ನ ಮಾಡಿ. ಅದು ಒಳ್ಳೆ ರೀತಿಲಿ ತೋರಿಸೋಂಥ ಪ್ರಯತ್ನ ಮಾಡಿ. ಸ್ವಲ್ಪ ಡಿಫ್ರೆಂಟ್ ಆಗಿರಬೇಕು, ನೀವು ಜನಕ್ಕೆ ಇಷ್ಟ ಆಗುವಂಥ ಇರ್ ಇಷ್ಟ ಆಗೋ ರೀತಿ ಇರಬೇಕು. ಮತ್ತು ಹೇಗೆ ಅಂತಂದರೆ, ಕೆಲವರು ಮಾತಾ ಮಾಡ್ತಾ ಇರ್ತಾರೆ, ಹುಚ್ಚುಚ್ಚಾಗಿ ಆಡ್ತಾ ಇರ್ತಾರೆ ರೀಲ್ಸ್. ನಾವು ಬಿಗ್ggboss ಮನೆಗೆ ಹೋಗಬೇಕು ಅನ್ನೋ ಕಾರಣಕ್ಕೋಸ್ಕರ ಹುಚ್ಚುಚ್ಚಾಗೆಲ್ಲ ಆಡ್ತೀರಾ. ಸೊ ಅಂಥವ್ರನ್ನೆಲ್ಲ ಬಿಗ್ggboss ಮನೆಗೆ ಕರ್ಕೊಂಡು ಹೋಗೋದಿಲ್ಲ, ಅಷ್ಟೊಂದು ತಲೆಗೆಡ್ಸ್ಕೊಬಿಡಿ. ಒಳ್ಳೆ ರೀತಿಯಲ್ಲಿ ಮಾಡಿ, ಜನಕ್ಕೆ ಇಷ್ಟ ಆಗೋ ರೀತಿಯಲ್ಲಿ ಮಾಡಿ. ಸುಮ್ಮನೆ ಹುಚ್ಚಾಟ ಮಾಡಿ ಬೀಳೋಕೆ ಹೋಗೋದು, ಕ ಪರ್ಚಾಡೋದು, ಕಿರ್ಚಾಡೋದು, ಮೈ ಪರ್ಚ್ಕೊಳೋದು, ಬಟ್ಟೆ ಹರ್ಕೊಳೋದು ಅದೆಲ್ಲ ಮಾಡ್ತಾ ಇರ್ತಾರೆ ಕೆಲವರು. ಇದೆಲ್ಲ ಬಿಗ್ggboss ಗಿಮಿಕ್ ಅಂತಲೂ ಹೇಳ್ತಾ ಇರ್ತಾರೆ. ಸೊ ಆ ರೀತಿ ಮಾಡದೆ ನಿಮ್ಮ ಟ್ಯಾಲೆಂಟ್ನ ನೀವು ತೋರಿಸೋಂಥ ಪ್ರಯತ್ನ ಮಾಡಿ. ಅದರಲ್ಲೂ ಕೂಡ ಸ್ವಲ್ಪ ಈಗೆಲ್ಲ ಅಂದರೆ ಬಿಗ್ggboss ಬರಬೇಕು ಅಂತ ಕೆಲವರು ರೀಲ್ಸ್ ಮಾಡೋ ಅಂಥದ್ದಿದೆ, ಮಾಡಲಿ. ಬಟ್ ಇನ್ನೊಂದು ಏನಂತಂದರೆ, ಸುಮ್ಮ ಸುಮ್ಮನೆ ಹೆಂಗೆ ಅಂತಂದರೆ, ಈಗೆಲ್ಲರೂ ಕೂಡ ರೀಲ್ಸ್ ಮಾಡೋರೆಲ್ಲ ಬಿಗ್ggboss ಮನೆಗೆ ಬರ್ತಾರಾ? ಇಲ್ಲ. ಅವ್ರದ್ದೇ ಆದಂಥ ಒಂದು ಟ್ಯಾಲೆಂಟ್ ಇರಬೇಕು. ಏನಾದ್ರು ನೀವು ಸೋಷಿಯಲ್ ಸರ್ವಿಸ್ ಸರ್ವಿಸ್ ಮಾಡ್ತೀರಾ, ಸೋಷಿಯಲ್ ಸರ್ವಿಸ್ ಮಾಡಿರಬೇಕು, ಜನಕ್ಕೆ ಇಷ್ಟ ಆಗೋ ರೀತಿ ಇರಬೇಕು, ಯಾವ್ದಾದ್ರು ಒಂದು ಸಿನಿಮಾ ಮಾಡಿರಬೇಕು, ಹಾಗೆ ಏನಾದರೂ ಒಂದು ಹೊಸತನ ಇರಬೇಕು ನಿಮ್ಮಲ್ಲಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಏನಾದ್ರು ಹೊಸತನ ಇರಬೇಕು, ಸಮಥಿಂಗ್ ಡಿಸ್ ಡಿಫ್ರೆಂಟ್ ಇರಬೇಕು, ಸಮಥಿಂಗ್ ಏನಾದ್ರು ಇದ್ದರೆ ಮಾತ್ರ ನಾವು ಜನಕ್ಕೆ ಇಷ್ಟ ಆಗುವಂಥದ್ದಿರುತ್ತೆ. ಈಗಿನ ಒಂದು ಯುಗದಲ್ಲಿ ಏನಿಗೆ ಇರುತ್ತೆ ಅಂದರೆ ಎಲ್ಲರೂ ಕೂಡ ಕಾಂಪಿಟೇಷನ್ನು. ಒಂದು ಒಬ್ಬರು ಈ ರೀತಿ ರೀಲ್ಸ್ ಮಾಡಿದ್ರೆ ಅದೇ ರೀತಿ ರೀಲ್ಸ್ ಮಾಡ್ತಾರೆ. ಹಾಗಿರುವಾಗ ನಾವು ಸ್ವಲ್ಪ ಏನಾದರೂ ಕೂಡ ಒಂದು ಡಿಫ್ರೆಂಟ್ ಆಗಿರೋದನ್ನ ತರೋದ್ರ ಮುಖಾಂತರ ಜನಕ್ಕೆ ಹತ್ತಿರ ಆಗಿ ಖಂಡಿತ ನೀವು ಕೂಡ ಒಂದಲ್ಲ ಒಂದು ದಿನ ಬಿಗ್ ಬಾಸಿಗೆ ಅವರಾಗೆ ಕರೀತಾರೆ. ಸೊ ಜನಕ್ಕೆ ನೀವು ಇಷ್ಟ ಆಗಿರ್ತೀರಾ, ಜೊತೆಗೆ ಒಳ್ಳೊಳ್ಳೆ ಕಂಟೆಂಟ್ನ ಕೊಟ್ಟಿರ್ತೀರಾ ಅಂದರೆ ಖಂಡಿತ ನಿಮ್ಮನ್ನು ಕೂಡ ಬಿಗ್ggboss ಮನೆಗೆ ಕರೀತಾರೆ. ಸಾಮಾನ್ಯ ವ್ಯಕ್ತಿಗಳನ್ನು ಕೂಡ, ಅದರಲ್ಲೂ ಕೂಡ ಟ್ಯಾಲೆಂಟ್ ಇರುವಂತಹ ವ್ಯಕ್ತಿಗಳಿಗೂ ಕೂಡ ಅವಕಾಶ ಕೊಟ್ಟೇ ಕೊಡ್ತಾರೆ ಬಿಗ್ggboss. ಬಟ್ ಜನಪ್ರಿಯತೆನ ಪಡೆದಿರಬೇಕು ಅನ್ನೋದು ಅವ್ರ ಉದ್ದೇಶ. ಯಾಕೆಂದರೆ ಮಾಡೋದೆಲ್ಲನೂ ಕೂಡ ಅವರು ದುಡ್ಡಿಗೋಸ್ಕರನೇ. ಇಲ್ಲಿ ನಾವು ಯಾರನ್ನೋ ತಂದು ಮುಖ ಪರಿಚಯ ಇಲ್ದವ್ರನ್ನೇ ತಂದ್ಬಿಟ್ಟು ಬಿಗ್ggboss ಮನೆ ಒಳಗೆ ಹಾಕಿದ್ರೆ ಬಿಗ್ggboss ಮನೆ ಬಿಗ್ ಬಾಸ್ನ ನೋಡೋ ಅಂತಾರೆ ಇರೋದಿಲ್ಲ. ಅವಾಗ ಗೊತ್ತಿದ್ದವ್ರು ಸ್ವಲ್ಪ ಹಾಕೋದ್ರಿಂದ ಅವ್ರಿಗೆ ಸ್ವಲ್ಪ ಟಿ ಆರ್ ಪಿ ಬರುತ್ತೆ, ಜನ ನೋಡ್ತಾರೆ. ಸೊ ಇವ್ರ ಲೈಫ್ ಸ್ಟೈಲ್ ಹೇಗಿರುತ್ತೆ, ಇವ್ರು ಹೆಂಗೆ ರಿಯಾಲಿಟಿ ಇರುತ್ತೆ ಅನ್ನೋದನ್ನು ಕೂಡ ಇಂಟ್ರೆಸ್ಟಿಂದ ನೋಡ್ತಾರೆ. ಸೊ ಹಂಗಾಗಿ ಬಿಗ್ggboss ಎಂಡೋಮಾಲ್ ಟೀಮು ಕೂಡ ಅದನ್ನು ಯೋಚನೆ ಮಾಡುತ್ತೆ. ಸೊ ಸ್ವಲ್ಪ ಡಿಫ್ರೆಂಟಾಗಿ ಏನಾದರೂ ಒಂದು ಒಳ್ಳೆ ಟ್ಯಾಲೆಂಟ್ ಮುಖಾಂತರ ನಿಮ್ಮನ್ನು ನೀವು ಪರಿಚಯಿಸ್ಕೊಂಡ್ರೆ ಖಂಡಿತ ಬಿಗ್ggboss ಮನೆಗೆ ನಿಮ್ಮನ್ನು ಕೂಡ ಇನ್ವೈಟ್ ಮಾಡೇ ಮಾಡ್ತಾರೆ ಅಂತ ಹೇಳ್ತೀನಿ. ಬಿಗ್ggboss ಮನೆ ಅಲ್ಲೂ ಕೂಡ ಶಿಫ್ಟ್ ಆಗ್ತಾ ಇಲ್ಲ, ರಾಮೋಳೆಲ್ಲ ಇದೆ ಅನ್ನೋದು ಕೂಡ ಕೇಳಿಸ್ತಾ ಇದೆ. ಸ್ವಲ್ಪ ಡಿಫ್ರೆಂಟ್ ಆಗಿದೆ, ಸ್ವಲ್ಪ ವೆರೈಟಿ ಆಗಿ ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ಕೇಳಿ ಬರ್ತಾ ಇದೆ. ನಮ್ಮ ಸುದೀಪ್ ಸರ್ನ ಲೋಗೋ ಕೂಡ ಸದ್ಯದಲ್ಲೇ ಬರುವಂತಹ ಹಂತದಲ್ಲಿದೆ. ಇನ್ನೇನು ಒಂದು ವಾರ ಅಷ್ಟೇ, ಒಂದು ವಾರದೊಳಗಡೆ ನಮ್ಮ ಕಿಚ್ಚ ಸರ್ ಪ್ರೋಮೋ ಕೂಡ ಬರುತ್ತೆ ಬಿಗ್ ಬಾಸ್ದು, ಅದ್ರ ಬಗ್ಗೆ ಕೂಡ ಮಾತನಾಡೋಣ. ಸೊ ಇವತ್ತಿನ ವಿಡಿಯೋ ಇದಾಗಿತ್ತು ಸ್ನೇಹಿತರೆ. ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಗೈಸ್. ಬಿಗ್ggboss ಟ್ವೆಲ್ ಅಪ್ಡೇಟ್ಗೋಸ್ಕರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Bye guys, love you guys.